ನಾಡಿನೆಲ್ಲೆಡೆ ಮಹಾಶಿವರಾತ್ರಿಯ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಶಿವನ ದೇಗುಲಗಳಲ್ಲಿ ಭಕ್ತರ ದಂಡು ಹರಿದು ಬಂದಿದ್ದು ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ನಾಡಿನೆಲ್ಲೆಡೆ ಮಹಾಶಿವರಾತ್ರಿ ಹಬ್ಬದ ಸಂಭ್ರಮವೆಂದು ಶಿವನ ದೇಗುಲಗಳತ್ತ ಭಕ್ತರ ದಂಡು ಹರಿದು ಬರ್ತಿದೆ. ಪೂಜೆ ಮತ್ತು ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲೂ ಓಂ ನಮಃ ಶಿವಾಯ ಪಠನೆ ಮಾಡುತ್ತಿರುವಂತಹ ಭಕ್ತರು ಕಾಣಿಸುತ್ತಿದ್ದಾರೆ. ಬೆಂಗಳೂರಿನ ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಕೈಗೊಳ್ಳಲಾಗಿರುವಂಥದ್ದು. ಗವಿಗಂಗಾಧರೇಶ್ವರ ದೇಗುಲದಲ್ಲೂ ವಿಶೇಷ ಅಭಿಷೇಕವನ್ನ ಮಾಡಲಾಗಿದೆ. ಅಭಿಷೇಕ ಪ್ರಿಯನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ ಭಕ್ತರು. ಧರ್ಮಸ್ಥಳ ಮಂಜುನಾಥ ಸನ್ನಿಧಿಯಲ್ಲೂ ಭಕ್ತರ ದಂಡೇ ಹರಿದು ಬಂದಿದೆ. ಇಂದು ನಾಡಿನೆಲ್ಲೆಡೆ ಮಹಾಶಿವರಾತ್ರಿಯ ಹಬ್ಬದ ಸಂಭ್ರಮ ಮನೆ ಮಾಡಿರುವಂಥದ್ದು. ಹೀಗಾಗಿ ಶಿವನ ದೇವಸ್ಥಾನಗಳತ್ತ ಶಿವನ ಭಕ್ತರು ಹರಿದು ಬರ್ತಾ ಇದ್ದಾರೆ. ಇನ್ನ ಎಲ್ಲೆಲ್ಲೂ ಕೂಡ ಓಂ ನಮಃ ಶಿವಾಯ ಎನ್ನುವಂತಹ ಮಂತ್ರವನ್ನ ಪಠಣೆ ಮಾಡ್ತಾ ಇದ್ದಾರೆ. ಹಾಗೆ ಬೆಂಗಳೂರಿನ ಕಾಡುಮಲ್ಲೇಶ್ವರ ದೇಗುಲದ ದೇವಸ್ಥಾನದ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಹಾಗೆ ಗವಿಗಂಗಾಧರೇಶ್ವರ ದೇಗುಲದಲ್ಲೂ ಕೂಡ ವಿಶೇಷ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿರುವಂಥದ್ದು. ಅಭಿಷೇಕ ಪ್ರಿಯನಾದಂತಹ ಶಿವನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ತಮ್ಮ ಆಸೆ ಆಕಾಂಕ್ಷೆಗಳನ್ನ ಅವನತ್ತ ಒಂದು ಮುಖ ಮಾಡ್ತಾ ಇದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನು ಧರ್ಮಸ್ಥಳದ ಮಂಜುನಾಥ ಸನ್ನಿಧಿಯಲ್ಲೂ ಕೂಡ ಭಕ್ತರ ದಂಡೆ ಹರಿದು ಬರ್ತಾ ಇರುವಂಥದ್ದು. ನೀವು ಇವಾಗ ಗಮನಿಸ್ತಾ ಇರುವಂಥದ್ದು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವಂತಹ ಕಾಡು ಮಲ್ಲೇಶ್ವರ ದೇವಸ್ಥಾನದ ದೃಶ್ಯಾವಳಿಗಳು. ಇಂದು ಬೆಳಗ್ಗೆಯಿಂದಲೇ ಪೂಜಾ ಕೈಂಕರ್ಯಗಳು ಕೂಡ ಆರಂಭವಾಗಿರುವಂಥದ್ದು. ಇನ್ನು ಭಕ್ತರ ದಂಡೆ ಹರಿದು ಬರ್ತಾ ಇರುವಂಥದ್ದು. ಇಂದು ಶಿವನ ಒಂದು ಕೃಪೆಗೆ ಪಾತ್ರರಾಗೋಕೆ ಇಡೀ ಸಿಲಿಕಾನ್ ಸಿಟಿ ಮಂದಿ ಬೆಳಗ್ಗಿನಿಂದಲೇ ಕ್ಯೂ ನಿಂತಿರುವಂಥದ್ದು, ದರ್ಶನವನ್ನ ಕೂಡ ಪಡಿತಾ ಇದ್ದಾರೆ. ಇನ್ನು ಬೇರೆ ಬೇರೆ ಊರುಗಳಿಂದ ಕೂಡ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ ಸರತಿ ಸಾಲಿನಲ್ಲಿ ನಿಂತು ಭಕ್ತರು ದರ್ಶನವನ್ನ ಪಡಿತಾ ಇದ್ದಾರೆ. ವಿಶೇಷ ಹೂವುಗಳಿಂದ ಅಲಂಕಾರಗೊಂಡಂತಹ ದೇವಸ್ಥಾನ. ಲಿಂಗಗಳಿಗೆ ಹಾಲು, ಮೊಸರು, ತುಪ್ಪದ ಅಭಿಷೇಕವನ್ನ ಮಾಡಲಾಗ್ತದೆ. ದರ್ಶನ ಪಡೆದು ಪ್ರಸಾದವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ ಭಕ್ತಾದಿಗಳು. ನೋಡಿ, ಬರೀ ಸಿಲಿಕಾನ್ ಸಿಟಿ ಬೆಂಗಳೂರು ಮಾತ್ರ ಅಲ್ಲ, ಇನ್ನು ಬೇರೆ ಬೇರೆ ಊರುಗಳಿಂದ ಕೂಡ ಭಕ್ತರು ಆಗಮಿಸ್ತಾ ಇರುವಂಥದ್ದು. ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನ ಕೂಡ ಪಡಿತಾ ಇದ್ದಾರೆ. ಶಿವನ ದರ್ಶನವನ್ನ ಪಡೆದು ವಿಶೇಷ ಹೂಗಳಿಂದ ಅಲಂಕಾರಗೊಂಡಿರ್ತಕ್ಕಂಥ ದೇವಸ್ಥಾನವನ್ನ ನೋಡ್ತಾ ಇರುವಂಥದ್ದು. ಇನ್ನು ಲಿಂಗಗಳಿಗೆ ಹಾಲು, ಮೊಸರು, ತುಪ್ಪದ ಅಭಿಷೇಕವನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ದರ್ಶನವನ್ನ ಪಡೆದು ಪ್ರಸಾದವನ್ನ ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ ಭಕ್ತರು. ನೀವು ಕೂಡ ಗಮನಿಸಬಹುದಾಗಿದೆ.
ಎಸ್, ಈ ಕುರಿತಂತೆ ನಮ್ಮ ಪ್ರತಿನಿಧಿ ಕೀರ್ತಿ ನಾರಾಯಣ್ ಕಾಡುಮಲ್ಲೇಶ್ವರ ದೇವಸ್ಥಾನದಿಂದ ಚಿಟ್ಚಾಟ್ ಕೂಡ ಮಾಡಿದ್ದಾರೆ, ನೋಡ್ಕೊಂಡು ಬರೋಣ.
ಎಸ್, ಇವತ್ತು ನಾಡಿನಾದ್ಯಂತ ಮಹಾಶಿವರಾತ್ರಿ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತಿದೆ. ಬೆಂಗಳೂರಿನ ಬೇರೆ ಬೇರೆ ಕಡೆಗಳಲ್ಲಿ ಶಿವನ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕೂಡ ನಡೆಯುತ್ತೆ. ಸದ್ಯ ನಾನಿವತ್ತಿರೋದು ಬೆಂಗಳೂರಿನ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ. ಇಲ್ಲಿ ದೇವಸ್ಥಾನದಲ್ಲಿ ಇವತ್ತು ಸಾಕಷ್ಟು ವಿಶೇಷ ಪೂಜೆಗಳನ್ನ ಕೂಡ ಮಾಡಲಾಗುತ್ತೆ. ನೀವಿಲ್ಲಿ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ದೇವಸ್ಥಾನ ಕೂಡ ಅಷ್ಟೇ ಮಧುವಣಗಿತ್ತಿ ರೀತಿಯಲ್ಲೇ ಅಲಂಕಾರವಾಗಿದೆ. ಜೊತೆಗೆ ಗರ್ಭಗುಡಿಯಲ್ಲಿ ಅಷ್ಟೇ ಬೇರೆ ಬೇರೆ ಹೂಗಳಿಂದ ಕೂಡ ಅಲಂಕಾರವನ್ನ ಕೂಡ ಮಾಡಲಾಗಿದೆ. ಜೊತೆಗೆ ಸಾಕಷ್ಟು ಜನ ಭಕ್ತಾದಿಗಳು ಕೂಡ ದೇವರ ದರ್ಶನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ದೇವರ ದರ್ಶನವನ್ನ ಪಡೆದು ಪ್ರಸಾದವನ್ನ ಕೂಡ ಸ್ವೀಕರಿಸ್ತಾ ಇದ್ದಾರೆ. ಜೊತೆಗೆ ಇವತ್ತು ಸಂಡೇ ಆಗಿರೋದ್ರಿಂದ ಸಾಕಷ್ಟು ಜನ ಭಕ್ತಾದಿಗಳು ಕೂಡ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಜೊತೆಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ರೀತಿಯಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಸದ್ಯಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು ಸಾಕಷ್ಟು ಭಕ್ತಾದಿಗಳು ದೇವರ ದರ್ಶನವನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಇಲ್ಲೇ ಭಕ್ತಾದಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಅಮ್ಮ. ಲಕ್ಷ್ಮಿ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲಿ ಕಮಗೊಂಡಲ್ಲಿ ಕೆಜಿಯಲ್ಲಿ.
ಹೌದಾ? ಇವತ್ತು ಶಿವರಾತ್ರಿ ಹಬ್ಬವನ್ನ ಯಾವ ರೀತಿ ಆಚರಿಸ್ತಾ ಇದ್ದೀರಾ?
ಇವತ್ತು ಇದು ಇದೆ, ಅದರಿಂದ ಮಾಡಿಲ್ಲ, ಮನೆಯಲ್ಲಿ ಮಾಡಿಲ್ಲ, ದೇವಸ್ಥಾನಕ್ಕೆ ಬರ್ತಾ ಇದ್ವಿ.
ಸರ್, ನೀವೆಲ್ಲಿಂದ ಬಂದಿರೋದು?
ನಾವು ಅವರಿಗೆ ಹಸ್ಬೆಂಡ್.
ಹೌದಾ?
ಹೌದು.
ನೀವ್ ಯಾವ ರೀತಿ ಹಬ್ಬವನ್ನ ಆಚರಿಸ್ತೀರಾ?
ಸೇಮ್, ಇಬ್ಬರು ಒಂದೇ.
ಸೇಮಾ? ನಿಮ್ಮ ಹೆಸರು?
ನರಸಮ್ಮ.
ನೀವೆಲ್ಲಿಂದ ಬಂದಿರೋದು?
ನಾವಿಲ್ಲೇ ಮಲ್ಲೇಶ್ವರಂ ಮಂದಿರ.
ಹೌದಾ? ನೀವ್ ಯಾವ ರೀತಿ ಶಿವರಾತ್ರಿ ಹಬ್ಬವನ್ನ ಆಚರಿಸ್ತೀರಾ?
ನಾವು ಈ ಥರನೇ ಈಗಲೇ ಮಾಡ್ತಾ ಇದೀವಲ್ಲ, ಅದೇ ಥರನೇ ಆಚರಿಸಿದ್ವಿ.
ಮನೆಯಲ್ಲಿ ಯಾವ ರೀತಿ ಪೂಜೆ ನಡೆಯುತ್ತೆ ಇವತ್ತು ನಿಮ್ಮ ಮನೆಯಲ್ಲಿ?
ಪೂಜೆ ಎಲ್ಲ ಬಿಲ್ಪತ್ರೆ ಹಾಕ್ತೀವಿ, ಏನೋ ಉಪವಾಸ ಅವಲಕ್ಕಿ ನೈವೇದ್ಯಕ್ಕೆ ಇಕ್ತೀವಿ, ಪೂಜೆ ಮಾಡ್ತೀವಿ.
ಹೌದಾ? ಸರ್, ನೀವೆಲ್ಲಿಂದ ಬಂದಿರೋದು?
ಮಲ್ಲೇಶ್ವರಂ ಮೇಡಮ್.
ಮಲ್ಲೇಶ್ವರಮಿಂದ. ಯಾವ ರೀತಿ ಹಬ್ಬವನ್ನು ಆಚರಿಸ್ತೀರಿ ಇವತ್ತು?
ಹಬ್ಬ ಅಂದ್ರೆ ಮಾಮೂಲಿ ದರ್ಶನ ಮಾಡ್ತೀವಿ. ಇವಾಗ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಮನೇಲಿ ಪೂಜೆ ಮಾಡ್ತಾ ಇರ್ತಾರೆ. ಮನೇಲಿ ಪೂಜೆ ಮುಗಿಸ್ಕೊಂಡು ಬಂದಿದ್ದೀವಿ. ಇವತ್ತು ಉಪವಾಸ ಮಾಡ್ತಾರೆ ಮನೆಯವರು, ನಾವು ಮಾಡಲ್ಲ. ಅವ್ರಿಗೆಲ್ಲ ಏನಿದ್ರು ಅವ್ರು ಇದು ಮಾಡ್ತೀವಿ. ಕೈಲಾಗಿದ್ದು ಪ್ರಾರ್ಥನೆ ಮಾಡ್ಕೊಳ್ತೀವಿ. ನಮ್ದು ಇಂಟೆನ್ಷನ್ ಏನಂದ್ರೆ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಅನ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತೀವಿ. ಎಲ್ಲರೂ ಚೆನ್ನಾಗಿರ್ಬೇಕು.
ಓಕೆ, ಇನ್ನು ಬೇರೆ ಬೇರೆ ಊರುಗಳಿಂದ ಭಕ್ತಾದಿಗಳು ಇಲ್ಲಿ ಬಂದು ದೇವರ ದರ್ಶನವನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ನಮಸ್ತೆ, ಎಲ್ಲಿಂದ ಬಂದಿರೋದು?
ನಾವು ರಾಜಾಜಿನಗರ.
ರಾಜಾಜಿನಗರದ. ನೀವ್ ಯಾವ ರೀತಿ ಪೂಜೆನ ಆಚರಿಸ್ತೀರಾ?
ನಾವು ಈಗ ವಿಷ್ಣು ಪೂಜೆನೇ ಜಾಸ್ತಿ ಮಾಡೋದು. ಅಂದರೆ ಶಿವನೂ ಮಾಡ್ತೀವಿ, ಶಿವ ಪೂಜೆಗಳು ಎಲ್ಲ ಮಾಡ್ತೀವಿ ನಾವು.
ಇನ್ನು ಸಂಜೆ ಕೂಡ ಅಷ್ಟೇ ವಿಶೇಷ ಪೂಜೆ ಕೂಡ ನಡೆಯುತ್ತೆ. ಜೊತೆಗೆ ಇನ್ನ ಸಾಕಷ್ಟು ಭಕ್ತಾದಿಗಳು ಬರುವ ನಿರೀಕ್ಷೆ ಕೂಡ ಇದೆ. ಸೊ ಕ್ಯಾಮ್ರಾ ಪರ್ಸನ್ ರಾಮರಾವ್ ಜೊತೆ Keerthi, Karnataka News Beat, Bengaluru.
S, ಬೆಂಗಳೂರಿನ ಕಾಡುಮಲ್ಲೇಶ್ವರ ದೇವಸ್ಥಾನದಿಂದ ನೇರವಾಗಿ ನಮ್ಮ ಪ್ರತಿನಿಧಿ ಕೀರ್ತಿ ನಾರಾಯಣ್ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಕೀರ್ತಿ, ಮಹಾಶಿವರಾತ್ರಿಯ ಸಂಭ್ರಮ ಹೇಗಿದೆ ಸಿಲಿಕಾನ್ ಸಿಟಿಯಲ್ಲಿ? ಅದರಲ್ಲೂ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಕೂಡ ನೆರವೇರ್ತಾ ಇರುವಂತದ್ದು. ಸಿಲಿಕಾನ್ ಸಿಟಿಯ ಮಂದಿ ಮಹಾಶಿವರಾತ್ರಿಯನ್ನ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಕೀರ್ತಿ?
ಎಸ್ ಕಾವ್ಯ, ಇವತ್ತು ಶಿವರಾತ್ರಿ ಹಿನ್ನೆಲೆ ಸಾಕಷ್ಟು ಶಿವನ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಸದ್ಯ ನಾನಿರೋದು ಬೆಂಗಳೂರಿನ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ. ಇಲ್ಲಿ ಸಾಕಷ್ಟು ಜನರು, ಭಕ್ತರು ಬೆಳಗ್ಗೆಯಿಂದಲೇ ದೇವರ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ದೇವಸ್ಥಾನ ಕೂಡ ಅಷ್ಟೇ ಮಧುವನಗಿತ್ತಿಯ ರೀತಿಯಲ್ಲಿ ಅಲಂಕಾರಗೊಂಡಿದೆ. ಜೊತೆಗೆ ಬೇರೆ ಬೇರೆ ರೀತಿಯ ಹೂಗಳಿಂದ ಕೂಡ ಅಲಂಕಾರ ಆಗಿದೆ. ಜೊತೆಗೆ ಗರ್ಭಗುಡಿ ಕೂಡ ಅಷ್ಟೇ ಸಾಕಷ್ಟು ಬಗೆ ಬಗೆಯ ಹೂಗಳಿಂದ ಕೂಡ ಅಲಂಕಾರ ಆಗಿದೆ. ಬೇರೆ ಬೇರೆ ಊರುಗಳಿಂದ ಭಕ್ತರು ಆಗಮಿಸಿ ಇಲ್ಲಿ ದೇವರ ದರ್ಶನವನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಕೇರಳ ಇರ್ಬೋದು, ಬೆಂಗಳೂರಿನ ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿ ದೇವರ ದರ್ಶನವನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಯಾವುದೇ ರೀತಿಯ ಅಹಿತಕರ ಘಟನೆ ಆಗಬಾರ್ದು ಅಂತ ಪೊಲೀಸ್ ಸಿಬ್ಬಂದಿಗಳನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಅವರು ಕೂಡ ಅಷ್ಟೇ ಯಾವುದೇ ಲೋಪದೋಷಗಳು ನಡಿಬಾರ್ದು ಅನ್ನೋ ರೀತಿಯಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ನೋಡ್ತಾ ಇರ್ಬೋದು ನೀವು ದೃಶ್ಯಾವಳಿಗಳಲ್ಲಿ ಸಾಕಷ್ಟು ದರ್ಶನವನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಇವತ್ತು ಸಂಜೆ ಕೂಡ ಅಷ್ಟೇ ವಿಧ ವಿಧವಾದ ಬೇರೆ ಬೇರೆ ರೀತಿಯ ಪೂಜೆಗಳು ಕೂಡ ನಡೆಯುತ್ತೆ. ಇವತ್ತು ಬೆಳಗ್ಗಿಂದ ಅಂದ್ರೆ 4 ಗಂಟೆಯಿಂದ ಇಲ್ಲಿ ಪೂಜೆ ಆರಂಭ ಆಗಿದೆ. 4 ಗಂಟೆಯಿಂದ ರುದ್ರಾಭಿಷೇಕ ಇರ್ಬೋದು, ಹಾಗೇನೆ ಬೇರೆ ಬೇರೆ ರೀತಿಯ ಕೂಡ ಪೂಜೆಗಳು ನಡೆದಿದೆ. ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು ಸಾಕಷ್ಟು ಭಕ್ತಾದಿಗಳು ಕೂಡ ಆಗಮಿಸಿದ್ದಾರೆ. ನಾನು ಭಕ್ತಾದಿಗಳನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಮೇಡಮ್ ನಮಸ್ತೆ, ನೀವು ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಮಲ್ಲೇಶ್ವರಂ.
ಮಲ್ಲೇಶ್ವರಂನ. ಹೇಗೆ ಶಿವರಾತ್ರಿ ಹಬ್ಬವನ್ನ ನೀವು ಆಚರಿಸ್ತೀರಾ?
ಅದೇ ಉಪವಾಸ, ಜಾಗರಣೆ.
ಜಾಗರಣೆ ಮಾಡ್ತೀರಾ? ಮನೆಯಲ್ಲೇ ಮಾಡ್ತೀರಾ ಅಥವಾ ದೇವಸ್ಥಾನಕ್ಕೆ ಬಂದು ಏನಾದ್ರು ಜಾಗರಣೆ ಮಾಡ್ತೀರಾ?
ಮನೆಯಲ್ಲೇ.
ಮನೆಯಲ್ಲೇ. ಮೇಡಮ್, ನಿಮ್ಮ ಹೆಸರು?
ರಮಣಿ.
ರಮಣಿ. ಎಲ್ಲಿಂದ ಬಂದಿದ್ದೀರಾ ನೀವು?
ನಾನು ಗಾಯತ್ರಿ ನಗರ.
ಗಾಯತ್ರಿ ನಗರ. ನೀವು ಹೆಂಗೆ ಶಿವರಾತ್ರಿ ಹಬ್ಬವನ್ನು ಆಚರಿಸ್ತೀರಾ?
ಬೆಳಿಗ್ಗೆ ಸ್ನಾನ ಮಾಡಿಬಿಟ್ಟು ಪೂಜೆ, ದೇವ್ರದಕ್ಕೆ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಬಂದು ನೋಡಿಕೊಂಡು ದೇವರನ್ನು ಕೈ ಮುಗಿದ್ಬಿಟ್ಟು ಹೋಗ್ತಾ ಇದ್ದೀನಿ. ಉಪವಾಸ ಮಾಡ್ತೀನಿ.
ಓಕೆ ಮೇಡಮ್, ನಿಮ್ಮ ಹೆಸರು?
ಭಾಗ್ಯಲಕ್ಷ್ಮಿ.
ಎಲ್ಲಿಂದ ಬಂದಿದ್ದೀರಾ?
ಬಸವೇಶ್ವರ ನಗರದಿಂದ ಬಂದಿದ್ದೀವಿ.
ನೀವು ಯಾವ ರೀತಿ ಶಿವರಾತ್ರಿ ಹಬ್ಬವನ್ನ?
ಅದೇ ಶಿವನ್ ಪೂಜೆ ಫಸ್ಟ್ ಇಲ್ಲಿಗೆ ಬಂದು ದರ್ಶನ ಮಾಡ್ಕೋತೀವಿ. ಇಲ್ಲ, 4 to 5 years ಇಂದ ಬರ್ತಾ ಇದ್ದೀವಿ.
ಪ್ರತಿ ಬಾರಿ ಶಿವರಾತ್ರಿ
ಟೈಮಲ್ಲಿ ಬರ್ತೀವಿ, ಎವ್ರಿ ಟೈಮ್.
ಮನೇಲಿ ಯಾವ ರೀತಿ ಪೂಜೆ?
ಮನೇಲಿ ಶಿವ ಪೂಜೆ ಮಾಡೋದು, ಜಾಗರಣೆ ಅಂತ.
ಓಕೆ, ನೀನು?
ನಾನು ದಿನ ಶಿವನ ಭಕ್ತಿ ಮಾಡ್ತಿರ್ತೀನಿ.
ಶಿವನ ಪೂಜೆ ಮಾಡ್ತೀಯಾ?
ಹಾ, ಮಾಡ್ತೀನಿ.
ಓಕೆ ಮ್ಯಾಮ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ರಮಣಿ ಅಂತ.
ರಮಣಿಯಿಂದ. ಎಲ್ಲಿಂದ ಬಂದಿದ್ರಾ?
ನಾವು ವಿದ್ಯಾರಣ್ಯಪುರದಿಂದ.
ನೀವು ಹೆಂಗೆ ಶಿವರಾತ್ರಿ ಹಬ್ಬವನ್ನು ಆಚರಿಸ್ತಾರೆ?
ನಾವು ನಾರ್ಮಲ್ ಎಲ್ಲರೂ ಆಚರಿಸೋ ತರನೇ ಆಚರಿಸ್ತೀವಿ ಮೇಡಮ್. ನಾವು ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀವಿ. ನಾವು ನಮ್ ಮದ್ವೆ ಆಗಿ 30 ವರ್ಷ ಆಯ್ತು, 30 ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ.
ಮನೆಯಲ್ಲಿ ಜಾಗರಣೆ ಮಾಡೋದು ಅಥವಾ ದೇವಸ್ಥಾನಗಳಲ್ಲಿ ಬಂದು ಜಾಗರಣೆ?
ಇಲ್ಲ, ಅದೆಲ್ಲ ಏನು ಇಲ್ಲ ಮೇಡಮ್, ಹಬ್ಬದ ತರ ಆಚರಿಸ್ತೀವಿ.
ಸರ್, ನೀವು
ನಿಮ್ಮ ಹೆಸರು?
ನಿಮ್ಮ ಹೆಸರು?
ರವೀಂದ್ರ ಅಂತ.
ರವೀಂದ್ರ, ಎಲ್ಲಿಂದ?
ನಾವು ನಂಜಪ್ಪ ಸರ್ಕಲ್, ನಾನು ನಮ್ಮ ಮಿಸ್ಸಸ್ ಅವರು.
ನೀವು ಹಂಗೆ ವರ್ಷ ವರ್ಷ ದೇವಸ್ಥಾನ
ಬರ್ತೀವಿ, ಖಂಡಿತ ಬರ್ತೀವಿ.
ಇಲ್ಲಿ ಇವ್ರು ಇಲ್ಲೇ ಇದ್ದವರು, 50 ವರ್ಷ
ನಾವು ಇಲ್ಲೇ ಇದ್ದವರಲ್ಲ, ಇಲ್ಲಿಗೆ ಬಂದೇ ಬರ್ತೀವಿ ನಾವು. ಏನೋ ನಾವು ಇಲ್ಲಿ ಬಂದ್ರೇನೆ ನಮ್ಗೆ ಮನಸ್ಸು ಸಮಾಧಾನ,
ಮನಸ್ಸಿಗೆ ಸಮಾಧಾನ, ಶಾಂತಿ. ಇಲ್ಲಿ
40 ವರ್ಷದಿಂದ ಬರ್ತಾ ಇದೀವಿ ಮೇಡಮ್. ನಮ್ಗೆ ಅಂದ್ರೆ ಇದು ಉದ್ಭವ ಆಗಿದ್ದಲ್ಲ, ನಮ್ಗೆ ತುಂಬಾ ಒಳ್ಳೇದಾಗಿದೆ, ಇದಾಗಿದೆ.
ಅದರಿಂದ ನಾವು ಇಲ್ಲಿ ಬಂದ್ರೇನೆ ನಮಗ್ ಮನ್ಸು ಶಾಂತಿ.
ಮಿಸ್ ಮಾಡ್ಕೊಳ್ಳಲ್ಲ ಇದು ಮಾತ್ರ.
ಎಷ್ಟೇ ರಶ್ ಇರ್ಲಿ, ನಮ್ ಒಟ್ಟಲ್ಲಿ ಇಲ್ಲಿ ಬಂದು ಹೋದ್ರೇನೆ ನಮಗ್ ಮನ್ಸಿಗೆ ಶಾಂತಿ.
ಬೇಕಾದಷ್ಟು ಅನುಕೂಲ ಆಗಿದೆ, ತುಂಬಾ
ಎಲ್ಲಾ ಕಡೆಗೂ ಇದೆ ಈಶ್ವರನ ದೇವಸ್ಥಾನ. ಏನೋ ನಮ್ಗೆ ಇಲ್ಲಿ ಬಂದು ಹೋದ್ರೆ ಒಂಥರ ಮನ್ಸಿಗೆ ಸಮಾಧಾನ.
ಮೇನ್ ಏನಂತಂದ್ರೆ ಪುಣ್ಯಕ್ಷೇತ್ರ ಇದು ಇದಾಗಿರೋದು, ಉದ್ಭವ ಆಗಿರೋದು, ಅದನ್ನ ಮಾತ್ರ
ಋಷಿ ಮುನಿಗಳು ಸ್ಥಾಪನೆ ಮಾಡಿದ್ದಂತೆ ಇದು. ಅದರಿಂದ ನಮ್ಗೆ ಇಲ್ಲಿ ಬಂದ್ರೆ ಏನೋ ಒಂಥರ ಮನ್ಸಿಗೆ ಶಾಂತಿ ಅಷ್ಟೇ.
ಓಕೆ, ಭಕ್ತಾದಿಗಳು ಕೂಡ ಅಷ್ಟೇ ಇಲ್ಲಿ ಬಂದು ಒಂದು ಶಾಂತಿ ಸಿಗತ್ತೆ ಅನ್ನೋ ರೀತಿಯಲ್ಲೇ ಮಾತಾಡ್ತಾರೆ. ಜೊತೆಗೆ ಇವತ್ತು ಸಂಜೆ ಕೂಡ ಅಷ್ಟೇ ಗಿರಿಜಾ ಕಲ್ಯಾಣೋತ್ಸವ ಕೂಡ ನಡೆಯುತ್ತೆ. ಆಗ ಕೂಡ ಅಷ್ಟೇ ಸಾಕಷ್ಟು ಭಕ್ತರು ಬರುವಂತ ನಿರೀಕ್ಷೆ ಕೂಡ ಇದೆ. ಕಾವ್ಯ,
Thank you ಕೀರ್ತಿ, ತಮ್ಮೆಲ್ಲ ಡೀಟೇಲ್ಸ್ಗಾಗಿ ಧನ್ಯವಾದಗಳು. ಎಸ್, ಮಲ್ಲೇಶ್ವರದಲ್ಲಿರುವಂತಹ ಶ್ರೀ ಕಾಡುಮಲ್ಲೇಶ್ವರ ಸ್ವಾಮಿ ದೇವಾಲಯ ಮತ್ತು ಕಾಡುಮಲ್ಲೇಶ್ವರ ದೇವಸ್ಥಾನದ ಒಂದು ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದಾರೆ. ಇವತ್ತು ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿರುವಂಥದ್ದು ಇಂದು ಸಂಜೆ. ಎಸ್, ಬೆಂಗಳೂರಿನ ಕಾಡುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು ಮಾತನಾಡಿದ್ದಾರೆ, ನೋಡ್ಕೊಂಡು ಬರೋಣ.
ನಾನಿವತ್ತು ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಈ ಶಿವರಾತ್ರಿ ಹಿನ್ನೆಲೆ ಸಾಕಷ್ಟು ಪೂಜೆಗಳು ಇಲ್ಲಿ ಇವತ್ತು ನಡೀತಾ ಇದೆ. ಸದ್ಯಕ್ಕೆ ಇದ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ನಮ್ಮ ಜೊತೆ ಇಲ್ಲಿ ಅರ್ಚಕರೇ ಇದ್ದಾರೆ, ಬನ್ನಿ ಮಾತಾಡಿಸ್ತಾ ಹೋಗ್ತೀನಿ. ಗುರುಗಳೇ, ಯಾವ ರೀತಿ ಇವತ್ತು ವಿಶೇಷ ಪೂಜೆಗಳೆಲ್ಲ ನಡೆಯುತ್ತೆ ಅಂತ?
ತುಂಬಾ ವಿಶೇಷವಾಗಿದೆ. ಬೆಳಿಗ್ಗೆ 2 ಗಂಟೆಯಿಂದ ರುದ್ರಾಭಿಷೇಕ ಮಾಡಿದ್ವಿ. ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪದಿಂದ ಪಂಚಾಮೃತದಿಂದ ಅಭಿಷೇಕ ಮಾಡಿ ಆಮೇಲೆ ರುದ್ರಪಾರಾಯಣ ಮಾಡಿದ್ವಿ. ರುದ್ರಪಾರಾಯಣ ಆದ್ಮೇಲೆ ಯಥಾಪ್ರಕಾರ ಜಲಾಭಿಷೇಕ ಮಾಡ್ತಾ ಇದ್ವಿ.
ನಿರಂತರವಾಗಿ ಇವತ್ತು ಬೆಳಿಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗಿದೆ ಜಲಾಭಿಷೇಕ. ನಾಳೆ ಬೆಳಿಗ್ಗೆ 4 ಗಂಟೆಗೂ ಜಲಾಭಿಷೇಕ ಆಗ್ತಾನೆ ಇರುತ್ತೆ. ಅದಾದ್ಮೇಲೆ ತೀರ್ಥ ಪ್ರಸಾದ ವಿನಿಯೋಗ ಮಾಡ್ತಾ ಇದೀವಿ. ಆಮೇಲೆ ಇವತ್ತು ರಾತ್ರಿ ಬಂದ್ರೆ ಜಾಗರಣೆ ಇರುತ್ತೆ, ಗಿರಿಜಾ ಕಲ್ಯಾಣ ಇರುತ್ತೆ ರಾತ್ರಿ. ಆಮೇಲೆ ನಾಳೆ ಬೆಳಿಗ್ಗೆ ಬಂದ್ರೆ ರಥೋತ್ಸವ ಇರುತ್ತೆ 11:30ಗೆ, 11:30ರಿಂದ 12:30 ರಥೋತ್ಸವ ಇರುತ್ತೆ. ತುಂಬಾ ವಿಜೃಂಭಣೆ ನಡೀತಾ ಇದೆ. ಆಯ್ತು, ಇದು ಮೆಜರ್ಮೆಂಟ್ ಇದೆಲ್ಲ ಚೆನ್ನಾಗಿ ತೊಗೊಂಡಿದ್ವಿ. ಬಂದ್ರೆ ಎಲ್ಲರೂ ಬರ್ಬೇಕು ಅಂತ ಕೇಳ್ಕೊತೀನಿ. ಸಿನಿಮಾ
ಓಕೆ, ಭಕ್ತಾದಿಗಳು ಕಳೆದ ಬಾರಿ ಜಾಸ್ತಿ ಇದರ, ಈ ಬಾರಿ ಜಾಸ್ತಿ ಇದ್ದಾರಾ ಭಕ್ತಾದಿಗಳ ಸಂಖ್ಯೆ?
ತುಂಬಾ ಚೆನ್ನಾಗಿದೆ. ಭಕ್ತಾದಿ ತುಂಬಾ ಜನ ಬರ್ತಾ ಇದೆ. ಅದೇ ತರ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿ ಕೊಡ್ತಾ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ರೆ, ಅರೇಂಜ್ಮೆಂಟ್ ಚೆನ್ನಾಗಿ ಮಾಡಿದ್ರೆ ಅಂತ ಎಲ್ಲರೂ ಹೇಳ್ತಾ ಇದಾರಮ್ಮ. ಈ ಸತಿ ಯಾವ್ದು ಗಲಾಟೆ ಗಿಲಾಟೆ ಏನು ಇರುತ್ತೆ, ತುಂಬಾ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ. ಜನಗಳು ನೋಡ್ಕೊಂಡು ದರ್ಶನ ಮಾಡ್ಕೊಂಡು ತುಂಬಾ ಚೆನ್ನಾಗಿದೆ ಅಂತ ಅಲಂಕಾರವನ್ನು ಹೇಳ್ತಾ ಇದಾರಪ್ಪ. ನಮಸ್ಕಾರ ಅಮ್ಮ.
ಎಸ್, ಇದಿಷ್ಟು ಅರ್ಚಕರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಮರಾವ್ ಜೊತೆ ಕೀರ್ತಿ, Karnataka News Beat, ಬೆಂಗಳೂರು.
ಉತ್ತರ ಭಾರತದಲ್ಲೂ ಕೂಡ ಮಹಾಶಿವರಾತ್ರಿಯ ಸಂಭ್ರಮ ಮನೆ ಮಾಡಿದೆ. ಉಜ್ಜಯಿನಿಯ ಮಹಾಕಾಲ್ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳು ಕೂಡ ನೆರವೇರಿದೆ. ಉತ್ತರ ಭಾರತದಲ್ಲಿ ಮಹಾಶಿವರಾತ್ರಿಯ ಸಂಭ್ರಮ ಮನೆ ಮಾಡಿದೆ. ಉಜ್ಜಯಿನಿಯ ಮಹಾಕಾಲ್ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರಿರುವಂಥದ್ದು. ಇಂದು ಮಧ್ಯರಾತ್ರಿಯಿಂದಲೇ ದೇಗುಲಕ್ಕೆ ಭಕ್ತರ ದಂಡು ಆಗಮಿಸ್ತಾ ಇರುವಂಥದ್ದು. ಕಾಶಿ ವಿಶ್ವನಾಥನಿಗೂ ಬೆಳಿಗ್ಗೆಯಿಂದ ಅಭಿಷೇಕವನ್ನ ಮಾಡಲಾಗ್ತಾ ಇದೆ. ಮಹಾಶಿವರಾತ್ರಿಯ ದಿನ ಜ್ಯೋತಿರ್ಲಿಂಗಗಳಿಗೆ ವಿಶೇಷವಾದಂತಹ ಪೂಜೆ, ಪುನಸ್ಕಾರ, ರುದ್ರಾಭಿಷೇಕ, ರುದ್ರಪಾರಾಯಣ, ಜಲಾಭಿಷೇಕ, ತೀರ್ಥ ಪ್ರಸಾದ ವಿನಿಯೋಗ ಇವೆಲ್ಲವೂ ಕೂಡ ಇರುವಂಥದ್ದು. ಆದರೆ ನೀವಿವಾಗ ಗಮನಿಸ್ತಾ ಇರುವಂಥದ್ದು ಉಜ್ಜಯಿನಿಯ ಮಹಾಕಾಲ್ ದೇವಸ್ಥಾನದ ಒಂದು ರುದ್ರಾಭಿಷೇಕದ ದೃಶ್ಯಾವಳಿಗಳಾಗಿರುವಂಥದ್ದು. ನೋಡಿ, ಉತ್ತರ ಭಾರತದ ಕೇದಾರನಾಥ ದೇವಸ್ಥಾನ ಆಗಿರಬಹುದು, ವಾರಣಾಸಿಯ ಕಾಶಿ ವಿಶ್ವನಾಥ ದೇವಸ್ಥಾನ ಆಗಿರಬಹುದು, ಜಮ್ಮು ಮತ್ತು ಕಾಶ್ಮೀರದ ಅಮರನಾಥ ದೇವಸ್ಥಾನ, ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಸ್ಥಾನ, ಹಾಗೆ ಜಾರ್ಖಂಡ್ನ ಬೈದ್ಯನಾಥ ದೇವಸ್ಥಾನ ಮುಂತಾದ ಅತ್ಯಂತ ಪವಿತ್ರವಾದಂತಹ ಶಿವನ ಸನ್ನಿಧಾನಗಳಲ್ಲಿ ಇವತ್ತು ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳು ಕೂಡ ನೆರವೇರ್ತಾ ಇರುವಂಥದ್ದು. ಜ್ಯೋತಿರ್ಲಿಂಗಗಳಿಗೆ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳು, ಅಭಿಷೇಕಗಳು ಎಲ್ಲವೂ ಕೂಡ ನೆರವೇರಲಾಗ್ತಾ ಇರುವಂಥದ್ದು. ಇನ್ನು ದೇಶಾದ್ಯಂತ ಮಹಾಶಿವರಾತ್ರಿಯ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಗುಜರಾತ್ನ ಸೋಮನಾಥ ದೇಗುಲದಲ್ಲೂ ಕೂಡ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇರುವಂಥದ್ದು. ಸೋಮನಾಥನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಿ ಅಭಿಷೇಕವನ್ನ ಮಾಡಲಾಗ್ತಾ ಇದೆ. ಬೆಳಿಗ್ಗೆಯಿಂದಲೂ ಕೂಡ ದೇವರ ದರ್ಶನಕ್ಕೆ ಅವಕಾಶವನ್ನ ನೀಡಲಾಗಿದೆ. ದೇವರ ದರ್ಶನಕ್ಕೆ ಭಕ್ತಗಣ ಹರಿದು ಬರ್ತಾ ಇದೆ ಸಾಗರೋಪಾದಿಯಲ್ಲಿ. ನೋಡಿ, ಭಾರತದಲ್ಲಿ 12 ಜ್ಯೋತಿರ್ಲಿಂಗಗಳು ಇರುವಂಥದ್ದು. 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತಹ ಸೋಮನಾಥೇಶ್ವರ ದೇವಸ್ಥಾನದಲ್ಲೂ, ಅಂದರೆ ಗುಜರಾತ್ನ ಸೋಮನಾಥ ದೇಗುಲದಲ್ಲೂ ಕೂಡ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳು ಕೂಡ ನೆರವೇರ್ತಾ ಇರುವಂಥದ್ದು. ಹಾಗೆ ಕಾಶಿ ವಿಶ್ವನಾಥ ದೇವಸ್ಥಾನ, ಇನ್ನು ಕೇದಾರನಾಥ ದೇವಸ್ಥಾನ, ಅಮರನಾಥ ಗುಹಾ ದೇವಾಲಯ, ಮಹಾಕಾಳೇಶ್ವರ ದೇವಸ್ಥಾನ ಉಜ್ಜಯಿನಿಯದ್ದು, ಇನ್ನು ದೇವ್ಘರ್ ಅಂದರೆ ಜಾರ್ಖಂಡ್ನ ಬೈದ್ಯನಾಥ ದೇವಾಲಯ, ಉತ್ತರಾಖಂಡ್ನ ತುಂಗನಾಥ ದೇವಾಲಯ, ಹರ್ಕಿ ಪೌರಿ ಹರಿದ್ವಾರ, ಇಲ್ಲೆಲ್ಲ ಕೂಡ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗ್ತಾ ಇದೆ ಮಹಾಶಿವರಾತ್ರಿಯ ಪ್ರಯುಕ್ತ.
ಶಿವಂ ಶಿವಂ ಶಿವಂ.